Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಉಪಯುಕ್ತವಾಗಬಹುದಾದ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಇಲ್ಲಿ ನೋಡ್ಬೋದು ಮೊದಲನೇ ಪ್ರಶ್ನೆ, ಚಂಪಾ ಎಂಬ ಸಂಕ್ಷಿಪ್ತ ನಾಮದಿಂದ ಪ್ರಸಿದ್ಧರಾದ ಕವಿ ಯಾರು? ಚಂದ್ರಶೇಖರ್ ಪಾಟೀಲ್, ನಾ ಡಿಸೋಜಾ, the Ra Bendre, doctor Satyananda ಅಂತಿದೆ. ಇಲ್ಲಿ ಚಂಪಾ ಚಂದ್ರಶೇಖರ್ ಪಾಟೀಲ್ ಅಂತ ಅನ್ಕೋಬೇಕು ತಾವು. ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಆದಿ ಪದದ ವಿರುದ್ಧಾರ್ಥಕ ಪದ ಆರಂಭ, ಹಾದಿ, ಬೀದಿ, ಅಂತ್ಯ. ಇಲ್ಲಿ ಆದಿ ಅಂದರೆ ಆರಂಭ ಅಂತ ಅನ್ಕೋಬೇಕು, ಆದಿ ಅಂತ್ಯ ಆಗುತ್ತದೆ. ಸೊ ಇಲ್ಲಿ ಬಿ ಆಪ್ಷನ್. ರಾಜನ ದೆಸೆಯಿಂದ ಜನಸಾಮಾನ್ಯರು ಸಂತೋಷವಾಗಿದ್ದರು. ಈ ವಾಕ್ಯದಲ್ಲಿ ದೆಸೆಯಿಂದ ಎಂಬುದು ಪ್ರಥಮ, ತೃತೀಯ, ಷಷ್ಠಿ, ಪಂಚಮಿ ಅಂತ ಇದೆ. ರಾಜನ ದೆಸೆಯಿಂದ ಅಂದಾಗ ಅದು ಪಂಚಮಿ ವಿಭಕ್ತಿ ಆಗುತ್ತದೆ, ಪಂಚಮಿ ದೆಸೆಯಿಂದ. ಹುರಿದ ಹುಂಚಿಕಪ್ಪ ಎಂದು ತಿಂದದ್ದು ನೆನಪಾಯಿತು. ಕಟಕಟ, ಚಟ ಚಟ, ಕಟುಂ ಕುಟುಂ, ಕುಟುಂ ಕುಟುಂ ಅಂತಿದೆ. ಇಲ್ಲಿ ಆನ್ಸರ್ ಯಾವುದು? ಕುಟುಂ ಕಟುಂ ಕುಟುಂ ಆಗುತ್ತದೆ. ಅತಿಥಿಗಳನ್ನು ಸೌಜನ್ಯದಿಂದ ಉಪಚರಿಸು. ಉಪಚರಿಸು ಪದದ ಸಮಾನಾರ್ಥಕ ಇಲ್ಲಿ ಆಚರಿಸು, ಸತ್ಕರಿಸು, ಆಕರ್ಷಿಸು, ಉದ್ಗರಿಸು. ಇಲ್ಲಿ ಉಪಚರಿಸು ಅಂದರೆ ಸತ್ಕರಿಸು ಆಗುತ್ತದೆ. ಹೊಟ್ಟೆಗನ್ನ ಪದದ ಅರ್ಥ ಹೊಟ್ಟೆಯ ಕಳ್ಳತನ, ಹಸಿವಿಗೆ ಆಹಾರ, ಕನ್ನ ಹಾಕುವುದು, ಊಟ ಮಾಡದಿರುವುದು. ಇಲ್ಲಿ ಹಸುವಿಗೆ ಆಹಾರ ಆಗುತ್ತದೆ. ಕೊಟ್ಟಿರುವ ವಾಕ್ಯದಲ್ಲಿ ಗುಣ ವಿಶೇಷಣವನ್ನು ಆರಿಸಿ. ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ರಾಘು ಹತ್ತಿರ ದೊಡ್ಡ ವಿಮಾನ ಅಂತಿದೆಯಲ್ಲ, ಇಲ್ಲಿ ದೊಡ್ಡ ಎನ್ನುವಂತಹದ್ದು ಒಂದು ಗುಣ ವಿಶೇಷಣ, ವಿಮಾನವನ್ನು ವರ್ಣಿಸುವಂತಹ ಒಂದು ಪದ. ಕೆಳಗಿನವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಹೊಂದಿದ ಪದ ಗುರುತಿಸಿ. ಭ್ರಮಣೆ, ಚರ್ಮ, ಪುರ್ರನೆ, ನಿರ್ಗಮನ ಅಂತಿದೆ. ಇಲ್ಲಿ ರ ಅಕ್ಷರಕ್ಕೆ ರದ ಒತ್ತಕ್ಷರ ಬಂದಿದೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಕೂಡಲ ಸಂಗಮದೇವ, ಬಸವಣ್ಣ, ಚನ್ನ ಮಲ್ಲಿಕಾರ್ಜುನ, ತಿರುಮಲಾಂಬದೇವಿ, ಆಯ್ದಕ್ಕಿ ಲಕ್ಕಮ್ಮ, ಅಕ್ಕಮಹಾದೇವಿ, ಮಹಾಮಾಯ ಅಂತಿದೆ. ಚನ್ನ ಮಲ್ಲಿಕಾರ್ಜುನ ಎನ್ನುವಂಥದ್ದು ಅಕ್ಕಮಹಾದೇವಿಯವರ ವಚನಗಳ ಅಂಕಿತ ನಾಮ ಆಗಿದೆ. ರೈತರು ಸಾಲ ಮನ್ನಾ ಮಾಡುವ ವಿಚಾರವಾಗಿ ನಡೆಸಿದರು ಪ್ರತಿಭಟನೆ. ಪ್ರತಿಭಟನೆ ನಾಲ್ಕು ಆಪ್ಷನ್ಸ್ ನೋಡಿದರೆ ಪ್ರತಿಭಟನೆ ಈ ಪದ ಸರಿಯಾಗಿದೆ. ಜಲಚರಗಳು ನೀರಿನಲ್ಲಿ ವಾಸಿಸುತ್ತವೆ. ಈ ವಾಕ್ಯದಲ್ಲಿರಬೇಕಾದ ಲೇಖನ ಚಿಹ್ನೆ ನೋಡಿ, ವಾಸಿಸುತ್ತವೆ ಅಂದಮೇಲೆ ಇಲ್ಲಿ ಪೂರ್ಣ ವಿರಾಮ. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಕೊಟ್ಟಿರುವ ಪದಗಳಲ್ಲಿ ನಪುಂಸಕ ಲಿಂಗವನ್ನು ಆರಿಸಿ. ಆತ, ಅನ್ನ, ಅರಸಿ, ಹಣ್ಣು. ನೋಡ್ರಿ, ಹಣ್ಣು ಅನ್ನುವಂಥ ಪದ ಇದೆಯಲ್ಲ, ಇದೊಂದು ನಪುಂಸಕ ಲಿಂಗ ಪದವನ್ನು ಉದಾಹರಣೆ ನೀಡುತ್ತದೆ. ಇಲ್ಲಿ ರಾಷ್ಟ್ರ ಪಕ್ಷಿ, ರಾಷ್ಟ್ರ ಗೌರವಕ್ಕೆ ಪಾತ್ರವಾದ ಪಕ್ಷಿ. ವಾಕ್ಯದಲ್ಲಿ ರಾಷ್ಟ್ರ ಪಕ್ಷಿ ನಂತರ ಬಳಸಬೇಕಿರುವ ಚಿಹ್ನೆ. ಇಲ್ಲಿ ನೋಡ್ಬೋದು ನಾಲ್ಕು ಲೇಖನ ಚಿಹ್ನೆಗಳಲ್ಲಿ ಇಲ್ಲಿ ಯಾವ್ದು ಆನ್ಸರ್ ಬರ್ತದೆ ಅಂತ ನೋಡ್ತಾ ಹೋದಾಗ ಇದೊಂದು ವಿವರಣೆ ಚಿಹ್ನೆಯಾಗಿದೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಲಿಂಗ ರೂಪ ಬದಲಿಸಿ. ಗೌಡ, ಗೌಡಿ, ಗೌಡತಿ, ಗೌಡತಿ, ಗೌಡಳು ಅಂತಿದೆ, ಗೌಡತಿ ಆಗುತ್ತದೆ. ವಿಜಾತಿಯ ಸಂಯುಕ್ತಾಕ್ಷರ ಗುರುತಿಸಿ. ಅಕ್ಕರೆ, ಅಪ್ಸರೆ, ನಕ್ಕರೆ, ಸುಟ್ಟರೆ. ಇಲ್ಲಿ ಅಪ್ಸರೆ ಆಗುತ್ತದೆ.
ಗುಂಪಿಗೆ ಸೇರದ ಪದ ಗುರುತಿಸಿ. ಬೆಳ್ಳಿ, ಬಂಗಾರ, ಚಿನ್ನ, ಸ್ವರ್ಣ. ಇಲ್ಲಿ ಸ್ವರ್ಣ, ಚಿನ್ನ, ಬಂಗಾರ ಇವು ಮೂರು ಒಂದೇ ಪದ ಹೋಲುತ್ತವೆ, ಅಂದರೆ ಸಮಾನಾರ್ಥಕ ಪದಗಳಾಗಿವೆ ಮೂರು ಕೂಡ. ಇಲ್ಲಿದೆಯಲ್ಲ ಬೆಳ್ಳಿ ಅನ್ನೋದೊಂದು, ಇದೊಂದು ಗುಂಪಿಗೆ ಸೇರದ ಪದವಾಗುತ್ತದೆ. ಅಂಕುಡೊಂಕು ಬಾವಿ, ಎತ್ತ ನೋಡಿದರೂ ನೀರಿಲ್ಲ, ಹಾಗಾದರೆ ನಾನ್ಯಾರು? ಹಾಳು ಬಾವಿ, ನೀರಿಲ್ಲದ ಬಾವಿ, ಕಿವಿ, ಕೊಳವೆ ಅಂತಿದೆ. ಆನ್ಸರು ಕಿವಿ ಆಗುತ್ತದೆ. ಗಜಮುಖ ಎಂಬ ಪದದ ಅರ್ಥ ಆನೆ, ಗಣಪತಿ, ಷಣ್ಮುಖ, ಗಜರಾಜ ಅಂತಿದೆ. ಆನ್ಸರ್ ಯಾವುದು ಅಂದರೆ ಗಣಪತಿ ಆಗುತ್ತದೆ. ಇವುಗಳಲ್ಲಿ ಯಾವುದು ಅಲ್ಪಪ್ರಾಣವಲ್ಲ? ಚ, ಬ, ಟ, ಧ ಇವೆಲ್ಲವೂ ಅಲ್ಪಪ್ರಾಣ, ಇದು ಒಂದು ಮಹಾಪ್ರಾಣ. ಮೇರಿ ನಾಟ್ಯವಾಡುತ್ತಿದ್ದಾಳೆ ಎಂಬುದು ಯಾವ ಕಾಲದಲ್ಲಿದೆ? ಇಲ್ಲಿ ಪ್ರಗತಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಅಪರಿಚಿತ ಕಾಲ ಅಂತಿದೆ. ಆನ್ಸರು ವರ್ತಮಾನ ಕಾಲ ಆಗಿದೆ.